ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೀವೇ ಫಸ್ಟ್ ನೋಡಬೇಕು ಅಂದರೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಾವು ಹಾಕುವಂಥ ಒಳ್ಳೆ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಆ ವಿಡಿಯೋಗಳನ್ನು ನೀವು ಕೂಡ ಫಸ್ಟಿಗೆ ನೋಡ್ಬೋದು ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ನಮ್ಮ ಹಳ್ಳಿ ಕಡೆ ನಾವು ಯಾವ ಥರ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತೀವಿ, ಯಾವ ಥರ ಬ್ಲೌಸ್ಗಳನ್ನ ಡಿಸೈನ್ ಮಾಡ್ತೀನಿ ಅಂತ ನಿಮಗೆ ತೋರಿಸೋಣ ಅಂತ ಇವಾಗ ನಾನು ಎಷ್ಟೊಂದು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ ನೋಡಿ. ಎಷ್ಟೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ಒಂದು 3-4 ದಿನದಲ್ಲಿ ನಾನು ಇಷ್ಟೊಂದು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ, ಯಾವ ಥರ ಡಿಸೈನ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ ಇದನ್ನು ನೋಡಿ. ಈ ಥರ ಒಂದು ಡಿಸೈನ್ ಮಾಡಿ ಒಂದು ಸ್ಟೋನ್ ಚೈನನ್ನು ಇದಕ್ಕೆ ಕೊಟ್ಟಿದ್ದೀನಿ. ಮತ್ತು ಸ್ಲೀವನ್ನು ಈ ಥರ ಒಂದು ಪಫ್ ಸ್ಲೀವನ್ನು ಮಾಡಿದ್ದೀನಿ. ಇದಕ್ಕೆ ಔಟ್ಲೈನ್ ಬಾರ್ಡ್ರಲ್ಲಿ ಈ ಥರ ಒಂದು ಲೇಸನ್ನು ಕೊಟ್ಟಿದ್ದೀನಿ. ಮತ್ತು ಈ ಥರ ಒಂದು ಡೋರಿಗಳನ್ನು ಮಾಡಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಡಿಸೈನ್ ಏನು ಮಾಡಿಲ್ಲ ಬ್ಲೌಸು. ಇದಕ್ಕೆ ನಾನು ರೌಂಡ್ ನೆಕ್ಕಿಗೆ ಏನು ಮಾಡಿದ್ದೀನಿ ಅಂತಂದರೆ ಒಂದು ಈ ಥರ ಒಂದು ಬೀಡ್ಸಿರುವಂಥ ಒಂದು ಲೇಸನ್ನು ಕೊಟ್ಟಿದ್ದೀನಿ. ಇದು ಕೂಡ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಸಿಂಪಲ್ಲಾಗಿ ಹೊಲಿ ಅಂತ ಹೇಳಿದರು. ಸಿಂಪಲ್ಲಾಗಿ ಈ ಥರ ಒಂದು ಇದನ್ನು ರೌಂಡ್ ನೆಕ್ಕಿಗೆ ಈ ಥರ ಒಂದು ಲೇಸನ್ನು ಮಾತ್ರ ಕೊಟ್ಟಿದ್ದೀನಿ ನೋಡಿ. ಈ ಥರ ಒಂದು ಈ ಡಿಸೈನ್ಗೆ ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ. ಈ ಥರ ಒಂದು ಡೋರಿಗಳನ್ನು ಕೂಡ ಇದಕ್ಕೆ ಈ ಥರ ಒಂದು ಲೇಸ್ ಕೊಟ್ಬಿಟ್ಟು ಈ ಥರ ಒಂದು ಡೋರಿಯನ್ನು ಮಾಡಿದ್ದೀನಿ. ಇದಕ್ಕೆ ಔಟ್ಲೈನಲ್ಲಿ ಬೀಡ್ಸ್ ಹಾಕಬೇಕು, ಇನ್ನೂ ಬೀಡ್ಸನ್ನು ಹಾಕಿಲ್ಲ. ಇದು ಒಂದು ನಾರ್ಮಲ್ ಬ್ಲೌಸು. ಸುಮ್ಮನೆ ಇದಕ್ಕೆ ಒಂದು ರೌಂಡ್ ನೆಕ್ಕಲ್ಲಿ ಪೈಪಿಂಗನ್ನು ಮಾತ್ರ ಮಾಡಿದ್ದೀನಿ. ಸಿಂಪಲ್ಲಾಗಿ ಪೈಪಿಂಗ್ ಮಾತ್ರ ಮಾಡಿಕೊಡಿ ಅಂತ ಹೇಳಿದರು. ಲೇಸ್ ಅದು ಏನು ಬೇಡ ಅಂತ ಹೇಳಿದರು. ಇದು ಒಂದು ರೌಂಡ್ ನೆಕ್ ಬ್ಲೌಸ್ ಅಂತ ಹೇಳ್ಬೋದು.
ಇದಕ್ಕೆ ಮುಂದ್ಗಡೆ ಭಾಗದಲ್ಲಿ ಈ ಥರ ಒಂದು ಎಲೆ ಶೇಪಲ್ಲಿರುವಂಥ ಒಂದು ಲೇಸನ್ನು ಕೊಟ್ಟಿದ್ದೀನಿ ಫ್ರಂಟ್ ಭಾಗದಲ್ಲಿ. ಮತ್ತು ಸ್ಲೀವಲ್ಲಿ ನಾನು ಈ ಥರ ಒಂದು ನೀರಿಗೆ ಮಾಡಿಬಿಟ್ಟು ಇದಕ್ಕೂ ಕೂಡ ಒಂದು ಲೇಸನ್ನು ಕೊಟ್ಟಿದ್ದೀನಿ. ಬ್ಯಾಕಲ್ಲಿ ನೋಡಿ ಈ ಥರ ಒಂದು ಎಲೆಗಳನ್ನು ಮಾಡಿಬಿಟ್ಟು ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ನೋಡಿ. ಕಮೆಂಟ್ ಬಾಕ್ಸಲ್ಲಿ ನಾನು ಮಾಡಿರುವಂಥ ಡಿಸೈನ್ ನಿಮಗೆ ಯಾವುದು ಇಷ್ಟ ಆಗಿದೆ ಅಂತ ತಿಳಿಸಿ. ಈ ಜಾತ್ರೆ ಹಬ್ಬದ ಟೈಮಲ್ಲಿ ಅಂತೂ ಸಿಕ್ಕಾಪಟ್ಟೆ ಬ್ಲೌಸ್ಗಳು ಬಂದಿವೆ. ಬಟ್ ಇವಾಗ ನಮ್ಮ ಊರದಲ್ಲಿ ಇನ್ನೊಂದು ವಾರದಲ್ಲಿ ಜಾತ್ರೆ ಇರೋದ್ರಿಂದ ತುಂಬ ಅಂದರೆ ತುಂಬ ಬ್ಲೌಸ್ಗಳು ಸ್ಟಿಚಿಂಗಿಗೆ ಹೊಲಿಲಿಕ್ಕೆ ಅಂತ ಬಂದಿವೆ. ಬಟ್ ಆದರೆ ನನಗೆ ಸ್ಟಿಚ್ ಮಾಡಲಿಕ್ಕೆ ಸಹಿತ ಆಗ್ತಾಯಿಲ್ಲ. ಯಾಕಂತಂದರೆ ಈ ಮನೆ ಕೆಲಸದ ಜೊತೆ ಈ ಎಲ್ಲ ಆಲೆಲ್ಲ ಕೆಲಸದ ಜೊತೆ ನಂಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಬಟ್ ಮಾಡಿದ್ದೀನಿ ಇಲ್ಲ ಅಂತ, ಒಂದು ದಿನಕ್ಕೆ ಒಂದು 4 ಅಥವಾ 5 ಮಾತ್ರ ಮಾಡಲಿಕ್ಕೆ ಆಗ್ತಾಯಿದೆ. ಅಷ್ಟನ್ನು ಮಾಡಿದರೂ ಕೂಡ ಕಂಟ್ರೋಲ್ ಆಗ್ತಾಯಿಲ್ಲ. ತುಂಬ ಅಂದರೆ ತುಂಬ ಪೆಂಡಿಂಗ್ ಇದೆ. ಆಲ್ಮೋಸ್ಟ್ ಅವ್ರು ಡಿಸೈನ್ ಮಾಡು ಅಂದರೂ ಕೂಡ ಮಾಡಲಿಕ್ಕೆ ಟೈಮ್ ಇಲ್ಲದೇ ಇರುವಷ್ಟು ಕೂಡ ಬ್ಲೌಸ್ಗಳು ಬಂದಿದೆ, ಪೆಂಡಿಂಗ್ ಇದೆ. ಅದಕ್ಕಾಗಿ ನಾನು ಎಷ್ಟು ಜನಗಳು ಡಿಸೈನ್ ಮಾಡು ಅಂದರೂ ಕೂಡ ನಾನು ಡಿಸೈನ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇದ್ರಲ್ಲಿ ಸಿಂಪಲ್ಲಾಗಿ ಮಾಡಿಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಅಂದರೆ ಜಾತ್ರೆಗೆ ತುಂಬ ಅಂದರೆ ತುಂಬ ಬಟ್ಟೆ ಬಂದಿರೋದ್ರಿಂದ ಎಲ್ಲರದು ನಮ್ಮದು ಮಾಡಿಕೊಡಿ ನಮ್ಮದು ಮಾಡಿಕೊಡಿ ಅನ್ನೋದರಿಂದ ಯಾರ್ದು ಸ್ಟಿಚ್ ಮಾಡಬೇಕು ಯಾರ್ದು ಬಿಡಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಎಲ್ಲರದು ಒಂದು ಅಥವಾ ಎರಡು ಈ ಥರ ಒಂದು ಸ್ಟಿಚ್ ಮಾಡಬೇಕು ಅಂದ್ಬಿಟ್ಟು ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಈ ಥರ ಒಂದು ಥ್ರೆಡ್ ಡಿಸೈನನ್ನು ಮಾಡಿದ್ದೀನಿ. ಥ್ರೆಡ್ ವರ್ಕ್ ಡಿಸೈನ್ ಅಂತ ಕರೀತಾರೆ. ಇದು ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನಮ್ಮ ಹಳ್ಳಿ ಕಡೆ ತುಂಬ ಅಂದರೆ ಈ ಥರ ಒಂದು ಡಿಸೈನ್ಗಳು ತುಂಬ ಅಂದರೆ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಇದನ್ನು ಡಬಲ್ ಸ್ಟೆಪ್ಪಲ್ಲೇ ಮಾಡ್ತೀನಿ, ತ್ರಿಬಲ್ ಸ್ಟೆಪ್ಪಲ್ಲೇ ಮಾಡ್ಬೋದು, ಸಿಂಗಲ್ ಸ್ಟೆಪ್ಪಲ್ಲಿ ಮಾಡ್ಬೋದು. ಮತ್ತು ಒಂದು ಮುತ್ತುಗಳನ್ನು ಹಾಕಿಬಿಟ್ಟು ಕೂಡ ಇದನ್ನು ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟ್ ಎಲ್ಲರೂ ಈ ಥರ ಒಂದು ಡಿಸೈನ್ಸನ್ನು ಮಾಡಿಸೇ ಮಾಡಿಸ್ತಾರೆ. ಇದನ್ನ ಸಿಂಪಲ್ಲಾಗಿ ಸಾದಾ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಆಲ್ಮೋಸ್ಟ್ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಅದೇ ಹೇಳಿದ್ನಲ್ಲ, ತುಂಬ ಕೆಲಸದ ಪ್ರೆಷರ್ ಇರೋದ್ರಿಂದ, ತುಂಬ ಅಂದರೆ ತುಂಬ ಬ್ಲೌಸ್ ಪೆಂಡಿಂಗ್ ಇರೋದ್ರಿಂದ ನನಗೆ ಡಿಸೈನ್ ಮಾಡೋಕ್ಕೆ ಟೈಮ್ ಸಿಗದೇ ಇರೋದ್ರಿಂದ ನಾನು ಆಲ್ಮೋಸ್ಟ್ ಎಲ್ಲರೂ ಡಿಸೈನನ್ನು ಬಿಟ್ಬಿಟ್ಟು ನಾರ್ಮಲ್ಲಾಗಿ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಕವರ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇದು ಕೂಡ ಒಂದು ನಾರ್ಮಲ್ ಬ್ಲೌಸ್, ಇದು ರೌಂಡ್ ನೆಕ್ ಇದು.
ಇದೊಂದು ಲೈನಿಂಗ್ ಬ್ಲೌಸ್ ಇದು. ಇದು ಒಂದು ಬಾರ್ಡ್ರ್ ಸೀರೆದು ಈ ಥರ ಒಂದು ಲೇಸ್ ಬಾರ್ಡ್ರ್ ಬಂದಿರುವಂಥ ಒಂದು ಡಿಸೈನ್ ಇದು. ನೋಡಿ ಯಾವ ಥರ ಬಂದಿದೆ, ಸ್ಟಿಚಿಂಗ್ ಚೆನ್ನಾಗಿ ಬಂದಿದೆ ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನು ಒಂದು ಚೌಕ ಶೇಪದಲ್ಲಿ ನಾನು ಈ ಥರ ನೆಕ್ಕನ್ನು ಇಟ್ಟಿದ್ದೀನಿ. ಚೌಕ ಅಂತಾರಲ್ಲ ಆ ಥರ ಒಂದು ಈ ನೆಕ್ಕನ್ನು ಇಟ್ಟಿದ್ದೀನಿ ನೋಡಿ. ಡಿಸೈನ್ ಮಾಡ್ತಾಯಿದ್ರೆ ಒಂದಿನಕ್ಕೆ ಒಂದು 2 ಅಥವಾ 3 ಮಾತ್ರ ಸ್ಟಿಚಿಂಗ್ ಮಾಡ್ಬೋದು. ಸ್ಟಿಚಿಂಗ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂದ್ಬಿಟ್ಟು ನಾನು ಆಲ್ಮೋಸ್ಟಾಗಿ ಅದಕ್ಕಾಗಿ ನಾರ್ಮಲನ್ನು ಮಾಡಿದ್ದೀನಿ. ನಿನ್ನೆ ಕೆಲವೊಂದು ದಿನ ಮಾಡಿದ್ದೇನೆ ಡಿಸೈನ್, ಬಟ್ ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ಡಿಸೈನ್ ಮಾಡಲಿಕ್ಕೆ. ನೋಡಿ ಇದನ್ನು ಒಂದು ಡಿಫ್ರೆಂಟಾಗಿ ಸ್ಲೀವ್ ಡಿಸೈನನ್ನು ಮಾಡಿದ್ದೀನಿ ನೋಡಿ ಯಾವ ಥರ ಮಾಡಿದ್ದೀನಿ. ಈ ಥರ ಒಂದು ಬೀಡ್ಸ್ಗಳನ್ನು ಕೊಟ್ಟಿದ್ದೀನಿ ಇದಕ್ಕೆ. ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಯಾಕಲ್ಲಿ ನೋಡಿ ಈ ಥರ ಒಂದು ಲೇಸನ್ನು ಕೊಟ್ಬಿಟ್ಟು ಇದು ಥ್ರೆಡ್ ವರ್ಕ್ ಬ್ಲೌಸ್, ಇದರಲ್ಲಿ ಈ ಥರ ಒಂದು ವೈಟ್ ಬೀಡ್ಸನ್ನು ಹಾಕಿದ್ದೀನಿ. ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಆಲ್ರೆಡಿ ಬ್ಲೌಸಲ್ಲಿ ವರ್ಕ್ ಬಂದಿರುವಂಥ ಒಂದು ಲೈನಿಂಗ್ ಬ್ಲೌಸ್ ಅಂತಲೇ ಹೇಳ್ಬೋದು. ಇದು ವರ್ಕ್ ಬಂದಿತ್ತು ಆಲ್ರೆಡಿ ಇದು ಬ್ಲೌಸಲ್ಲಿ. ಇದನ್ನು ಒಂದು ನಾರ್ಮಲ್ಲಾಗಿ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಕೂಡ ಡಿಸೈನ್ ಮಾಡಲಿಕ್ಕೆ ಆಗಲಿಲ್ಲ. ಪೈಪಿಂಗ್ ಮಾಡಿಬಿಟ್ಟು ಒಂದೊಂದು ಡೋರಿಯನ್ನು ಕೊಟ್ಟಿದ್ದೀನಿ. ಇದು ಕೂಡ ಒಂದು ನಾರ್ಮಲ್ ಬ್ಲೌಸ್ ಅಂತಲೇ ಹೇಳ್ಬೋದು. ಇದು ರೌಂಡ್ ನೆಕ್ಕಲ್ಲಿ ಮಾಡಿರುವಂಥ ಒಂದು ನಾರ್ಮಲ್ ಬ್ಲೌಸು. ಪೈಪಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ತುಂಬ ಅಂದರೆ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಮಾಡೋದ್ರಿಂದ ಕಸ್ಟಮರ್ ಕೂಡ ಜಾಸ್ತಿ ಬರ್ತಾರೆ ಮತ್ತು ನಾವು ಜಾಸ್ತಿ ಕೂಡ ಸಂಪಾದನೆ ಮಾಡ್ಬೋದು. ನಾವು ಒಂದಿನದಲ್ಲಿ 5-6 ಸ್ಟಿಚ್ ಮಾಡೋಕ್ಕಿಂತ ಇವಾಗ ಫಸ್ಟ್ ಬಿಗ್ನರ್ಸ್ ಯಾರಾದರೂ ಸ್ಟಿಚಿಂಗ್ ಮಾಡ್ತಾಯಿದ್ರೆ ನಾವು ಜಾಸ್ತಿ ಜಾಸ್ತಿ ಹೊಲಿಬೇಕು ಅಂದ್ಕೊಳ್ಳೋದಕ್ಕಿಂತ ನಾವು ಎಷ್ಟು ಬಟ್ಟೆ ಬಂದಿರುತ್ತೆ ಅಷ್ಟರಲ್ಲೇ ನಾವು ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ಮತ್ತು ನೆಕ್ಸ್ಟ್ ಟೈಮ್ ನಿಮ್ಮ ಕಡೆ ಜಾಸ್ತಿ ಬಟ್ಟೆಗಳನ್ನು ಜನಗಳು ಹಾಕುವಂಥದ್ದನ್ನು ಮಾಡ್ತಾರೆ. ಅದಕ್ಕಾಗಿ ಸ್ಟಿಚಿಂಗ್ ಮಾಡುವಾಗ ನೀಟಾಗಿ ಪರ್ಫೆಕ್ಟಾಗಿ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿ ಕೊಡಿ ಅಂತ ಹೇಳ್ತೀನಿ. ಅಂದರೆ ನಿಮಗೆ ಜಾಸ್ತಿ ಕಸ್ಟಮರು ನಿಮ್ಮ ಹತ್ರ ಬರ್ತಾರೆ. ಇದು ರೌಂಡ್ ನೆಕ್ ಬ್ಲೌಸೇ.
ಇದು ಥ್ರೆಡ್ ವರ್ಕ್ ಬ್ಲೌಸ್, ಇದು ಲೈನಿಂಗ್ ಬ್ಲೌಸೇ. ಈ ಥ್ರೆಡ್ ಒಂದು ವರ್ಕ್ ಬ್ಲೌಸ್ಗೆ ಈ ಥರ ಒಂದು ಲೇಸನ್ನು ಕೊಟ್ಟಿದ್ದೀನಿ. ಮತ್ತು ಸ್ಲೀವಲ್ಲೂ ಕೂಡ ಈ ಥರ ಒಂದು ಲೇಸನ್ನು ಡಿಸೈನ್ ಮಾಡಿದ್ದೀನಿ. ಇದು ನಾರ್ಮಲ್ಲಾಗಿ ಸ್ಟಿಚಿಂಗ್ ಮಾಡಿದ್ದೀನಿ, ನಾರ್ಮಲ್ ಬ್ಲೌಸೇ ಇದು. ನೋಡ್ಬೋದು ಪೈಪಿಂಗ್ ಆಗಲಿ ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ ಅಂತ. ಪೈಪಿಂಗ್ ಕೂಡ ಚೆನ್ನಾಗಿ ನೀಟಾಗಿ ನಾವು ಸ್ಟಿಚಿಂಗ್ ಮಾಡಿಕೊಟ್ರೆ ಕಸ್ಟಮರು ಕೂಡ ನಮಗೆ ಜಾಸ್ತಿ ಅಂದರೆ ಜಾಸ್ತಿನೇ ಬರ್ತಾರೆ. ನೋಡಿ, ನನಗೆ ಕೂಡ ಇವಾಗ ಸ್ಟಿಚಿಂಗ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಬ್ಲೌಸ್ಗಳು ನನ್ನ ಹತ್ರ ಬರುತ್ತೆ. ಆದರೆ ನಮ್ಮ ಕಡೆ ರೇಟು ಸ್ವಲ್ಪ ಕಡಿಮೆ. ಬಟ್ ಆದರೆ ಏನು ಮಾಡೋದು, ನಾವು ಇರುವಂಥ ಏರಿಯಾ ಯಾವ ಥರ ಇದೆ ಅದರಲ್ಲೇ ನಾವು ಇವಾಗ ಸಿಟಿ ಕಡೆ ಆದರೆ ಅವರು ರೂಮ್ ಬಾಡಿಗೆ ಇದು ಮಾಡಿರ್ತಾರೆ. ಬಟ್ ಅದಕ್ಕೆ ಬಾಡಿಗೆ ಕೊಡೋದಾಗಲಿ ಇನ್ನೊಂದಾಗಲಿ ಜಾಸ್ತಿ ಇರುತ್ತೆ, ಅದಕ್ಕಾಗಿ ಅವರು ಜಾಸ್ತಿ ಅಮೌಂಟನ್ನು ತೊಗೋತಾ ಇರ್ತಾರೆ. ಬಟ್ ನಮ್ಮ ಹಳ್ಳಿಯಲ್ಲಿ ನಮ್ಮ ಮನೆಯಲ್ಲೇ ನಾವು ಸ್ಟಿಚಿಂಗ್ ಮಾಡ್ತಾ ಇರೋದ್ರಿಂದ ಪರವಾಗಿಲ್ಲ. ದಿನದಲ್ಲಿ ಒಂದು 5ರಿಂದ 6 ಬ್ಲೌಸನ್ನು ಸ್ಟಿಚ್ ಮಾಡಿದರೆ ನಾವು 300ರಿಂದ 400, ಸಾದಾ ಬ್ಲೌಸ್ ಆದರೆ 300ರಿಂದ 400 ದುಡಿಬೋದು, ಅಥವಾ ಲೈನಿಂಗ್ ಬ್ಲೌಸ್ ಆದರೆ 500ರಿಂದ 600 ದುಡಿಬೋದು. ಇಷ್ಟು ದುಡಿದ್ರೆ ಸಾಕಲ್ವಾ? ಮನೆ ಕೆಲಸದ ಜೊತೆ ಇಷ್ಟು ಮಾಡಿದರೆ ನಾವು ಎಷ್ಟೋ ಸಂಪಾದನೆ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಇದು ಕೂಡ ಒಂದು ರೌಂಡ್ ನೆಕ್ ಬ್ಲೌಸ್ ಇದು. ಸ್ವಲ್ಪ ಏಜ್ ಆದವ್ರದ್ದು ಇದು, ನೆಕ್ ಸ್ವಲ್ಪ ಕಡಿಮೆ ಇದೆ. ಇದು ರೌಂಡ್ ನೆಕ್ ಬ್ಲೌಸು. ಇವನ್ನ ನಾನು ಒಂದು 2-3 ದಿನದಲ್ಲಿ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ಕೂಡ ಒಂದು ಸ್ವಲ್ಪ ಏಜ್ ಆದವ್ರದ್ದು ಇದು, ನೆಕ್ ಸ್ವಲ್ಪ ಕಡಿಮೆ ಇದೆ, ಬ್ರಾಡಾಗಿ ಏನಿಲ್ಲ. ಇದು ಕೂಡ ಒಂದು ಥ್ರೆಡ್ ವರ್ಕ್ ಬ್ಲೌಸ್ ಅಂತಲೇ ಹೇಳ್ಬೋದು. ಇದು ಥ್ರೆಡ್ ವರ್ಕೆ. ಈ ಥರ ಒಂದು ವರ್ಕನ್ನು ನಮ್ಮ ಹಳ್ಳಿ ಕಡೆ ತುಂಬ ಅಂದರೆ ತುಂಬ ಜಾಸ್ತಿ ಮಾಡಿಸ್ತಾರೆ. ಇದು ಥ್ರೆಡ್ ವರ್ಕ್ ಬ್ಲೌಸೇ. ಇವು ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕುಂದಿರುತ್ತೆ ಮತ್ತು ನೋಡಲಿಕ್ಕೂ ಕೂಡ ಅಷ್ಟೇ ಸುಂದರವಾಗಿ ಕಾಣುತ್ತೆ ನೆಕ್ಕಲ್ಲಿ. ಇದೊಂದು ಸ್ಟಾರ್ ನೆಕ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ಥರ ಒಂದು ಸ್ಟಾರ್ ಡಿಸೈನ್, ನೆಕ್ ಡಿಸೈನ್ ಇದು. ಇದಕ್ಕೆ ನೋಡಿ ಈ ಥರ ಒಂದು ಸಿಲ್ವರ್ ಡಿಸೈನ್ ಇರೋದ್ರಿಂದ ಈ ಥರ ಸಿಲ್ವರ್ ಲೇಸನ್ನು ಕೊಟ್ಬಿಟ್ಟು ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ.
ಇದು ಕೂಡ ಒಂದು ನಾರ್ಮಲ್ ಬ್ಲೌಸೇ. ಡಿಸೈನ್ಗಳನ್ನು ಮಾಡಬೇಕು, ಬಟ್ ಆದರೆ ತುಂಬ ಕೆಲಸದ ಪ್ರೆಷರಿಂದ ಜಾಸ್ತಿ ಇರೋದ್ರಿಂದ ಇವಾಗ ಸ್ಟಿಚಿಂಗ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಖಂಡಿತವಾಗ್ಲೂ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಒಳ್ಳೆ ಒಳ್ಳೆ ಡಿಸೈನ್ಗಳನ್ನು ನಿಮಗೆ ತೋರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಆದಷ್ಟು ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೀವು ನೋಡಿ ಅಂತ ಹೇಳ್ತೀನಿ. ಹಾಗೆ ನನ್ನ ಕೊನೆಯ ತನಕ ನನ್ನ ವಿಡಿಯೋಗಳನ್ನು ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you, thank you for watching.